ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯದ ಪೂರ್ವಭಾವಿ ಸಭೆ ಟಿ ನರಸೀಪುರ ಪಟ್ಟಣದ jds ಭವನದಲ್ಲಿ ನಡೆಸಲಾಯಿತು. ಪುರಸಭೆ ಅಧ್ಯಕ್ಷ ವಸಂತ್ ಶ್ರೀಕಂಠ ಅಧ್ಯಕ್ಷತೆಯಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ನೂತನ ಪುರಸಭೆ ಕಟ್ಟಡಕ್ಕೆ ಪುರಸಭೆಯನ್ನು ಸ್ಥಳಾಂತರ ಮಾಡದೇ ಇರುವುದು, ಪಟ್ಟಣದ ಪುರಸಭೆಯ ಸ್ವಾಗತ ನಾಮಫಲಕ ಅಳವಡಿಸದಿರುವುದು ಮತ್ತು ಪಟ್ಟಣದ ಪ್ರಮುಖ ವೃತ್ತಗಳ ಅಗಲೀಕರಣ, ಪಾರ್ಕ್ ನಿವಾರಣೆ ಮತ್ತು ಅಭಿವೃದ್ಧಿ ಬಗ್ಗೆ ಚರ್ಚಿಸಲಾಯಿತು. ಮುಖಂಡರ ಆರ್ ಮಣಿಕಂಠರಾಜ್ ಗೌಡ ಮಾತನಾಡಿ, ಕಳೆದ ಬಾರಿ ನಡೆದ ಬಜೆಟ್ನ ವಿಚಾರವಾಗಿ ಏನು ಅಭಿವೃದ್ಧಿ ಕಾಮಗಾರಿ ಮಾಡಿದ್ದೀರಾ ಎಂಬ ವಿಚಾರ ಅಧಿಕಾರಿಗಳು ಹೇಳಲು ತಯಾರಿಲ್ಲ. ಪಟ್ಟಣ ಸುಂದರವಾಗಿದೆ ಮತ್ತು ನಾವು ಆರೋಗ್ಯವಾಗಿ ಇದ್ದೇವೆ ಎಂದರೆ ಅದರಲ್ಲಿ ಪೌರ ಕಾರ್ಮಿಕರ ಶ್ರಮ ಇರುತ್ತದೆ. ಸರ್ಕಾರ ಪೌರ ಕಾರ್ಮಿಕರ ಹಿತ ಕಾಯುವ ದೃಷ್ಟಿಯಿಂದ ಮೊಟ್ಟೆ ನೀಡುತ್ತಿದೆ, ಆದರೆ ಪೌರ ಕಾರ್ಮಿಕರಿಗೆ ಸಮರ್ಪಕವಾಗಿ ಮೊಟ್ಟೆ ಸಿಗುತ್ತಿಲ್ಲ ಎಂದು ಗಂಭೀರ ಆರೋಪ ಮಾಡಿದರು.
ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟು ಕೂಡ ಈ ಸಮಯದಲ್ಲೂ ಕೂಡ ನಾನು ಬಂದಿದ್ದೆ. ಕಳೆದ ಬಾರಿ ಒಂದು ಐದರಿಂದ ಏಳು ಬಜೆಟ್ಗೆ ಮೀಸಲಿಟ್ಟಿದ್ರು ಹಣನ. ಅವಾಗ್ಲಿಂದ ಸಾರ್ವಜನಿಕರು ವೇದಿಕೆಯಲ್ಲಿರ್ತಕ್ಕಂಥ ಸದಸ್ಯರಿಗೆ ಮತ್ತು ಅಧ್ಯಕ್ಷರಿಗೆ ಮತ್ತು ಮುಖ್ಯಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದಾರೆ. ಏನಂತ ಅಂದರೆ, ಕಳೆದ ಬಾರಿ ನೀವು ಏನು ಇದು ಮಾಡಿದ್ದೀರಾ ಅದನ್ನ ಪೂರ್ಣ ಪ್ರಮಾಣದಲ್ಲಿ ಏನೇನಾಗಿದೆ ಲೆಕ್ಕಾಚಾರ ಕೊಡಿ ಅಂತ. ಬಟ್ ಅದು ಯಾವುದು ಕೊಡೋಕ್ಕೆ ಕೆಲವರು ಸಿದ್ಧ ಇಲ್ಲ. ಆದರೆ ನಾನು ತಿಳಿದ ಮಟ್ಟಿಗೆ ಆವಾಗಲೇ ಮಾಜಿ ಅಧ್ಯಕ್ಷರಾದ ಮದನ್ ರವರು ಒಂದು ಮಾತು ಹೇಳಿದ್ರು, ಏನಂತ, ನಿಮ್ಮ ಅಭಿವೃದ್ಧಿಗೆ ಏನು ಸಲಹೆ ಇದೆ ಅದು ಕೊಡಿ ಅಂತ. ಅದಕ್ಕೆ ನಾನು ಮೊದಲನೇದಾಗಿ ಸ್ವಾಗತ ಬಯಸ್ತೀನಿ. ಯಾಕೆಂದ್ರೆ ನಾವು ಚುನಾಯಿತ ಪ್ರತಿನಿಧಿ ಆದಾಗ ಮೂಲಭೂತ ಸೌಕರ್ಯ ಒದಗಿಸೋದು ಸಾರ್ವಜನಿಕರಿಗೆ ನಮ್ಮೆಲ್ಲರ ಆದ್ಯ ಕರ್ತವ್ಯ. ಆ ನಿಟ್ಟಿನಲ್ಲಿ ಕಳೆದ ಬಾರಿ ಕಳೆದ ಬಾರಿ ಆಗಿರ್ತಕ್ಕಂಥ ಒಂದು ನೋವಿನ ಸಂಗತಿ ಏನಪ್ಪಾ ಅಂದ್ರೆ, ಕೆಲವ್ರು ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ಇವತ್ತಿನ ದಿನ ನಾವು ಟಿ ನರಸೀಪುರದಲ್ಲಿ ಸ್ವಚ್ಛತೆಯಲ್ಲಿ ನಂಬರ್ ಒನ್ ಹೆಗ್ಗಳಿಕೆ ಪಡೆದಿದ್ದೀವಿ. ಅದನ್ನ ಪ್ರಶಸ್ತಿ ಕೂಡ ನಾವು ಪಡೆದಿದ್ದೀವಿ ಹಿಂದೆ ಚೇತನ್ ಇದ್ದವರಂತ ಸಂದರ್ಭದಲ್ಲಿ. ಆ ಒಂದು ಮಲಬದ್ಧತೆಯನ್ನು ಗೋರಿರ್ತಕ್ಕಂಥ ನಮ್ಮ ಪೌರ ಕಾರ್ಮಿಕರು ಮತ್ತೆ ಅವರು ಹೊಟ್ಟೆಲಿ ಹುಟ್ಟಿರ್ತಕ್ಕಂಥ ಮಕ್ಕಳುಗಳು ಯಾರು ಕೂಡ ಮುಂದಿನ ದಿನದಲ್ಲಿ ಈ ಮಲಬದ್ಧತೆ ಇರ್ಬೋದು, ರಸ್ತೆ ಬದಿಲಿ ಕಸ ಗುಡ್ಸೋ ಅಂಥದ್ದು ಇರ್ಬೋದು, ಚಪ್ಪಲಿ ಹೊಳೆಯ ಅಂಥದ್ದು ಇರ್ಬೋದು, ಯಾರು ಕೂಡ ಮಾಡಬಾರ್ದು. ಅವರು ಕೂಡ ಚಪ್ಪಲಿ ಹೊಳೆಯುವಂಥ ಮಕ್ಕಳುಗಳು ಕೂಡ ಇವತ್ತು ನಮ್ಮ ತಾಲೂಕು ದಂಡಾಧಿಕಾರಿ ಆಗಿರೋದು, ಡಿ ಸಿ ಆಗಿರೋದು ಹಲವಾರು ಉದಾಹರಣೆಗಳಿದೆ. ಇದಕ್ಕೆ ನಮ್ಮೆಲ್ಲರಿಗೂ ಇವತ್ತು ಮಾತಾಡಕ್ಕೆ ಹಕ್ಕು ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿದೆ. ನಾನು ಏನಕ್ಕೆ ಈ ಮಾತನ್ನ ಪ್ರಸ್ತಾವನೆ ಮಾಡ್ತಾ ಇದ್ದೀನಿ ಅಂದ್ರೆ, ಆ ಮಕ್ಕಳಿಗೆ ಕಳೆದ ಬಜೆಟ್ನಲ್ಲಿ ನೀವು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಎತ್ತು ಮಡಗಿದ್ರಿ ಅಲ್ವಾ?
ಆ ಮಕ್ಕಳಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಬಜೆಟ್ ಎತ್ತು ಮಡಗಿದಾಗ ನೀವು ಐದರಿಂದ ಆರು ಜನ ಮಕ್ಕಳಿಗೆ ನೀವು ಆ ವಿದ್ಯಾಭ್ಯಾಸಕ್ಕೆ ನೀವು ಒಂದು ಐದು ಸಾವಿರ, ಮೂರು ಸಾವಿರ, ಎರಡು ಸಾವಿರ ಹಿಂಗ್ ಕೊಟ್ಟಿದ್ದೀರ. ಕಾರಣ ಏನು? ಒಂದು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಏನಾಯ್ತು ಹಂಗಾದ್ರೆ ನೀವು ಎತ್ತು ಮಡಗಿರ್ತಕ್ಕಂಥ ದುಡ್ಡು? ಆ ಮಕ್ಕಳುಗಳಿಗೆ ಪೂರ್ಣ ಪ್ರಮಾಣದಲ್ಲಿ ಅರವತ್ತರಿಂದ ಎಪ್ಪತ್ತು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಆ ಮಕ್ಕಳುಗಳಿಗೆ ಯಾವುದೇ ರೀತಿಯಾದಂಥ ಮೂಲಭೂತ ಸೌಕರ್ಯ ಸಿಕ್ಕಿಲ್ಲ. ನೀವು ಬಜೆಟ್ಲಿ ಸುಮ್ಮನೆ ನಾಮಕಾವಸ್ಥೆಗೆ ಎತ್ತು ಮಡಗ್ತಾ ಇದ್ದೀರಾ, ಇಲ್ಲ ಸಾರ್ವಜನಿಕರಿಗೆ ಬಜೆಟ್ನ ಕರೆದು ಈ ಬಜೆಟ್ನ ಕ್ಲೋಸ್ ಮಾಡಿ ಯಾವುದೇ ರೀತಿ ತೆರೆಯಳೆ ಅಂತ ಕೆಲಸ ಮಾಡ್ತಾ ಇದ್ದೀರೋ ನನಗಂತೂ ಗೊತ್ತಿಲ್ಲ. ನಾನು ಏನಕ್ಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಿಮಗೂ ಗೊತ್ತಿರ್ಬೋದು, ಹಲವಾರು ಚಾಲಕ ಮಿತ್ರರು, ನಾನು ಒಬ್ಬ ಚಾಲಕ ವೃತ್ತಿಲಿರೋದ್ರಿಂದ ಹಲವಾರು ಜನ ಚಾಲಕ ಮಿತ್ರರು ರೋಡ್ಲಿ ಲೋಡ್ ಮಾಡೋ ಅಂಥವ್ರು ಮತ್ತೆ ಕಂಪ್ಯೂಟರ್ ಸೆಕ್ಷನ್ ಇರೋ ಅಂಥವ್ರಿಗೆ ಐದರಿಂದ ಆರು ತಿಂಗಳಿಗೆ ಕಂಪ್ಯೂಟರ್ ಸೆಕ್ಷನ್ ಇರ್ತಕ್ಕಂಥ ಮಕ್ಕಳ ಆಪರೇಟರ್ಗಳಿಗೆ ಸಂಬಳ ಆಗಿಲ್ಲ. ಯಾಕೆ ನಿಮ್ಮ ಅಕೌಂಟ್ಲಿ ದುಡ್ಡಿರ್ಲಿಲ್ವಾ? ಮತ್ತೆ ಚಾಲಕರಿಗೆ ಮೂರು ತಿಂಗಳಿಂದ ದುಡ್ಡಾಗಿಲ್ಲ. ಆ ಪೌರ ಕಾರ್ಮಿಕರು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ನೀವು ದುಡ್ಡು ಕೊಟ್ಟಿಲ್ಲ. ಮತ್ತೆ ಆ ಚಾಲಕರಿಗೂ ನೀವು ದುಡ್ಡು ಹಾಕ್ಲಿಲ್ಲ ಅಂದ್ರೆ ಅವ್ರ ಜೀವನ ಯಾವ ರೀತಿ ನಡೀತೆ? ಅವ್ರು ಯಾರು ತಾವೋ ಸಾಲ ಮಾಡಿರ್ತಾರೆ, ಯಾರು ತಾವೋ ಚೀಟಿ ಮಾಡಿರ್ತಾರೆ, ಹಲವಾರು ವಿಭಿನ್ನಗಳಿರುತ್ತೆ. ಮತ್ತೆ ಈ ಸಂದರ್ಭದಲ್ಲಿ ಅಧ್ಯಕ್ಷರು ಗೊತ್ತಿದೆಯೋ ಮುಖ್ಯಾಧಿಕಾರಿ ಗೊತ್ತಿದೆಯೋ ಗೊತ್ತಿಲ್ಲ, ಆದ್ರೆ ನಾನು ಒಂದು ಮನವಿ ಮಾಡ್ತಾ ಇದ್ದೀನಿ, ಅತಿ ಶೀಘ್ರದಲ್ಲಿ ಯಾರು ಪೌರ ಕಾರ್ಮಿಕರು ಮಕ್ಕಳುಗಳು ಇರ್ತಾರೆ ಅವ್ರಿಗೆ ಏನು ವಿದ್ಯಾಭ್ಯಾಸದ ವೆಚ್ಚ ಇದೆ, ಹನ್ನೆರಡು ಸಾವಿರ ರೂಪಾಯಿ ಇರ್ಬೋದು, ಹತ್ತು ಸಾವಿರ ರೂಪಾಯಿ ಇರ್ಬೋದು, ಅವರು ನಿಮ್ಗೆ ಬಿಲ್ನ ಪಾವತಿಸ್ತಾ ಇದ್ದಾರೆ. ಆ ಪಾವತಿಸೋ ಅಂತ ಸಂದರ್ಭದಲ್ಲಿ ಆ ಬಿಲ್ನ ಸರಿಯಾದ ತಗೊಂಡು ನೀವು ಅವ್ರಿಗೆ ಎರಡು ಪರ್ಸೆಂಟ್ ಮೂರು ಪರ್ಸೆಂಟ್ ಬೇರೆ ರೀತಿ ಕೊಡೋ ಬದಲು ಅವ್ರಿಗೆ ಪೂರ್ಣ ಪ್ರಮಾಣದಲ್ಲಿ ಕೊಟ್ರೆ ಬಹಳ ಉತ್ತಮ ಆಯ್ತದೆ. ಈ ಕಳೆದ ಬಜೆಟ್ ನೀವು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಎತ್ತು ಮಡಗಿದ್ರೆ, ಈಗ ಇನ್ನೂ ಒಂದ್ ಸ್ವಲ್ಪ ಪೂರಕವಾಗಿ ಜಾಸ್ತಿ ಎತ್ತು ಮಡಗಿ. ಯಾಕಂದ್ರೆ ಒಬ್ಬೊಬ್ಬ ಮಕ್ಕಳಿಗೆ ಒಂದು ಐದೈದು ಸಾವಿರ ರೂಪಾಯಿನಾರ ಕೊಟ್ರೆ, ಒಂದು ಅರವತ್ತು ಎಪ್ಪತ್ತು ಮಕ್ಳಿದಾರೆ, ಐದೈದು ಸಾವಿರ ರೂಪಾಯಿನಾರ ಕೊಟ್ರು ಇದಾಗತ್ತೆ. ಮತ್ತೆ ಇನ್ನೊಂದು ವಿಚಾರ ಹೇಳ್ತೀನಿ, ನೀವು ಒಂದು ಮೂವತ್ತೈದು ರೂಪಾಯಿ ಕೊಟ್ಬಿಟ್ಟು ಆ ಪೌರ ಕಾರ್ಮಿಕರಿಗೆ ಊಟದ ವ್ಯವಸ್ಥೆ ಮಾಡಿದ್ದೀರ, ತಿಂಡಿ ವ್ಯವಸ್ಥೆ ಮಾಡಿದ್ದೀರ, ಅದನ್ನ ಇಂಜಿನಿಯರ್ ಸಾಹೇಬ್ರಿಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಇಂಜಿನಿಯರ್ ಸಾಹೇಬ್ರು ಕೂಡ ಅದನ್ನ ಉಡಾಫೆಲ್ ರೀತಿ ತಗೊಂಡಿದ್ದಾರೆ. ಇಂಜಿನಿಯರ್ ಸಾಹೇಬ್ರಿಗೆ ಈ ಸಭೆ ಮುಖಾಂತರ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನರಸೀಪುರದಲ್ಲಿ ಯಾವ ಚುನಾಯಿತ ಪ್ರತಿನಿಧಿನೇ ಆಗ್ಲಿ, ಸಾರ್ವಜನಿಕರೇ ಆಗ್ಲಿ, ಯಾವ ಅಧಿಕಾರಿನೇ ಆಗ್ಲಿ ಅಧಿಪತಿ ಅಲ್ಲ. ಇಲ್ಲಿಗೆ ನರಸೀಪುರಕ್ಕೆ ಅಧಿಪತಿ ಏಕಾಂಗಿ ಒಬ್ನೇ ನರಸಿಂಹಸ್ವಾಮಿ ದೇವರು ಮಾತ್ರ. ಅವನು ಹೊರತುಪಡಿಸು ಯಾರು ಅಧಿಪತಿಗಳಾಗಕ್ ಸಾಧ್ಯವಿಲ್ಲ. ಅವಾಗಲೇ ನಮ್ಮ ಸ್ನೇಹಿತರು ಕೆಲವರು ಹೇಳಿದ್ರು, ಹೊಸದಾಗಿ ಬಿಲ್ಡಿಂಗ್ ಓಪನ್ ಆಗಿದೆ ಇನ್ನೂ ಹೋಗಿಲ್ಲ ಅಂತ. ಅದಕ್ಕೆ ಬೇರೆ ಯಾವ್ದು ಲೋಪ ಇಲ್ಲ, ಕೆಲವು ಬಾಡಿಗಳು ಎಲೆಕ್ಟ್ ಆಗಿರ್ತಕ್ಕಂಥ ಭ್ರಷ್ಟರುಗಳು ಆಗಿರ್ತಕ್ಕಂಥ ನೋವಿನಲ್ಲಿ ಅದನ್ನ ಇನ್ನೂ ಸ್ವಾಗತ ಮಾಡಿಲ್ಲ. ಇನ್ನೇನೋ ಕೆಲವು ದಿನಗಳಲ್ಲಿ ಆಗ ಅಂತ ಸಂದರ್ಭ ಇರುತ್ತೆ. ಆ ಸಂದರ್ಭದಲ್ಲೂ ಕೂಡ ಇದನ್ನ ಬಹಳ ಎಚ್ಚರಿಕೆಯಿಂದ ಇಟ್ಕೊಳ್ಳಿ. ಅಧಿಕಾರಿಗಳು ಇರ್ಬೋದು, ಸಾರ್ವಜನಿಕರು ಇರ್ಬೋದು, ನಿಮ್ಮ ಕುಂದು ಕೊರತೆಗಳನ್ನ ನೀಗ್ಸಕ್ಕೆ ನಾವು ಕೂಡ ಇನ್ನು ಕೆಲವೇ ದಿನ ಕಾಯ್ತಾ ಇದ್ದೀವಿ. ನಾವು ಕೂಡ ಅಲ್ಲಿ ಒಳಗ್ ಬರ್ತೀವಿ ನಿಮ್ ಜೊತೆ ಸೇರಿ. ಆ ಸಂದರ್ಭದಲ್ಲಿ ನಮ್ ಕೈಲಿ ಏನಾಗುತ್ತೆ ಎತ್ತಾಗತ್ತೆ ಮಾಡ್ತೀವಿ. ಇವಾಗ ಮೂವತ್ತೈದು ರೂಪಾಯಿ ಅವ್ರಿಗೆ ಒಂದು ಬಾತ, ಒಂದು ಚಿತ್ರಾನ್ನ, ಒಂದು ಇಡ್ಲಿನ ಮಾಡ್ತಾ ಇದ್ರ ಪೌರ ಕಾರ್ಮಿಕರಿಗೆ. ಅವ್ರಿಗೆ ಮೂವತ್ತೈದು ರೂಪಾಯಿಲಿ ನಿಮ್ಮ ಒಂದು ಇದ್ರಲ್ಲೇ ಸರ್ಕ್ಯುಲರ್ ಐತೆ, ಅವ್ರು ಮೊಟ್ಟೆ ಬೇಯಿಸ್ಕೊಡ್ಬೇಕು ಅಂತ. ಮೊಟ್ಟೆ ಎಲ್ಲಿ ಬೇಯಿಸ್ಕೊಡ್ತಾ ಇದಾರೆ ಅವರು ಪ್ರತಿನಿತ್ಯ ಅವರು?
ಹೇಳಿ ಮೇಡಮ್, ಒಂದು ಒಂದ್ ನಿಮಿಷ ದಾಖಲಾತಿ ಸಮೇತ ಕೊಡ್ತೀನಿ ನಾನು. ಮೊಟ್ಟೆ ಕೊಡ್ತಾ ಇಲ್ಲ. ಒಂದ್ ತಿಂಗ್ಳಿಗೆ ಒಂದ್ಸರಿ, ಎರಡು ತಿಂಗ್ಳಿಗೆ ಒಂದ್ಸರಿ ಕೊಡ್ತಾ ಇದಾರೆ ಬ್ರದರ್. ಆ ಕೊಡ ಅಂತ ಸಂದರ್ಭದಲ್ಲಿ ಮೂವತ್ತು ಮೊಟ್ಟೆ ಅರವತ್ತು ಮೊಟ್ಟೆ ಇರುತ್ತೆ, ಇಪ್ಪತ್ತೈದು ಮೊಟ್ಟೆ ಕೊಳ್ತೋಗಿರುತ್ತೆ. ಒಂದೇ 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 ದಿನ ಇದ್ದಂತ ಸಂದರ್ಭದಲ್ಲಿ ಅವ್ರು ಯಾವ ರೀತಿ ಅದನ್ನ ಬಳಕೆ ಮಾಡ್ತಾರೆ?
ಪ್ರತಿನಿತ್ಯ ನಾವು ಅವ್ರಿಗೆ ಅವ್ರಿಗೆ ಒಂದೇ ರೀತಿಯಾದಂಥ ನಾಷ್ಟ ಕೊಡ್ತಾ ಇಲ್ಲ. ಅವ್ರಿಗೆ ಇಡ್ಲಿ, ವಡೆ, ದೋಸೆ ಆ ಥರ ಅವ್ರಿಗೆ ಏನು ಇಷ್ಟ ಬರುತ್ತೋ ಬಾತಿ, ಚಿತ್ರಾನ್ನ ಎಲ್ಲ ರೀತಿಯಾಗೂ ತಗೋಬೋದು. ಅವ್ರೇನಂತಾರೆ, ಒಂದೇ ದಿವಸ ಒಂದೇ ಥರ ಕೊಟ್ಟರೆ ನಾವು ತಿನ್ನಲ್ಲ, ನಮ್ಗೆ ಡೈಲಿ ಒಂದೊಂದು ಥರ ಬೇಕು ಅಂತ ಹೇಳಿದ್ದಾರೆ. ಇಲ್ಲೇ ನಾಗರಾಜ್ ಅಂತ ಕಾಂಟ್ರಾಕ್ಟ್ ಇದ್ದಾರೆ, ಅವ್ರಿಗೆ ಕೊಡ್ತಾ ಇದೀವಿ. ಅವ್ರೇನಂತಾರೆ, ಶುಕ್ರವಾರ ಮತ್ತೆ ಶನಿವಾರ ಮಂಗಳವಾರ ನಾವೆಲ್ಲ ಮೊಟ್ಟೆ ತಿನ್ನಲ್ಲ, ನೀವೇನು ಮಾಡಿ ತಿಂಗ್ಳಿಗೊಂದ್ಸಲ ಮೊಟ್ಟೆ ಕೊಟ್ಬಿಡಿ, ನಾವು ಒಟ್ಟಿಗೆ ಮೊಟ್ಟೆ ತಗೊಂಡು ನಮ್ಮ ಪೌರ ಕಾರ್ಮಿಕರೇ ಹೇಳಿದ್ದಾರೆ.
ಯಾರು ಹೇಳಿರೋದು ಅದನ್ನ? ಪೌರ ಕಾರ್ಮಿಕರು ರೂಲ್ಸ್ ನೀವ್ ಯಾಕೆ ಇದ್ ಮಾಡ್ತೀರಾ? ನಿಮ್ ರೂಲ್ಸ್ ಏನಿದೆ ಅದ್ ಮಾಡಿ, ಪ್ರತಿನಿತ್ಯ ಕೊಡಿ. ನೀವು ಒಟ್ಟಿಗೆ ಒಂದ್ ತಿಂಗಳು ಮೊಟ್ಟೆ ಕೊಡ್ತೀರಾ, ಆಯ್ತು ಒಪ್ಕೊಂಡೆ, ನಿಮ್ ರೂಲ್ಸ್ಗೆ ಬರ್ತೀನಿ.
ಪ್ರತಿನಿತ್ಯ
ಪ್ರತಿನಿತ್ಯ ನೀವು ತಿಂಗಳು ಮೂವತ್ತು ಮೊಟ್ಟೆ ಕೊಟ್ರೆ, ಹದಿನೈದು ಮೊಟ್ಟೆ ಕೊಟ್ರೆ ಯಾರು ಹೊಣೆ ಅದಕ್ಕೆ?
ಹದಿನೈದು ಮೊಟ್ಟೆ ಕೊಡ್ತಾ ಇಲ್ಲ, ಮೂವತ್ತೇ ಮೊಟ್ಟೆ ಕೊಡ್ತಾ ಇದೀವಿ.
ಇವತ್ತು ನಾನು ಬಂದಿರಲ್ಲ, ನನ್ನ ಮಾತು ಕೇಳಿ ಬ್ರದರ್, ಇವತ್ತು ನಾನು ಬಂದಿರಲ್ಲ. ನಾನು ಬಂದಿಲ್ದೋದಂತ ಸಂದರ್ಭದಲ್ಲಿ ಇವತ್ತು ನನ್ನ ಮೊಟ್ಟೆ ಮೀಸಲಿರುತ್ತೆ. ಆ ಮೊಟ್ಟೆನ ನಾಳೆ ಕೊಟ್ರೆ ನನಗೇನ್ ಬರುತ್ತೆ ಪ್ರಯೋಜನ? ನಾವು ಒಂದು ದಿನ ಮಿಸ್ ಆದ್ರೆ ಕೊಡೋ ಅಂತ ವ್ಯವಸ್ಥೆ ಮಾಡಿ, ಬೇಯಿಸ್ಕೊಡಕ್ ವ್ಯವಸ್ಥೆ ಮಾಡಿ. ನೀವೇ ಕಸಿ ಮೊಟ್ಟೆ ಕುಡಿಸ್ತೀರಾ?
ಹಂಗೆ ಮಾಡ್ತಾ ಇದೀವಲ್ಲ, ಹಂಗೆ ಮಾಡ್ತಾ ಇದೀವಲ್ಲ ಸರ್.
ಈಗ ಎಲ್ಲಿ ಮಾಡ್ತಾ ಇದ್ದೀರಾ? ಅದಕ್ಕೆ ಹೇಳ್ತಾ ಇರೋದು, ಮೊದಲು ಇಪ್ಪತ್ಮೂರು ವಾರ್ಡ್ನ ಸದಸ್ಯರು ಇಲ್ಲಿ ಇರ್ಬೇಕು, ಮತ್ತೆ ನಿಮ್ ಸ್ಟಾಫ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇದ್ರೆ ನಾವು ಅವ್ರ ಕುಂದು ಕರ ಕೊರತೆ ಏನಿದೆ ಎತ್ತಿದೆ ಅನ್ನೋದನ್ನ ನಾವು ಪೂರ್ಣ ಪ್ರಮಾಣದಲ್ಲಿ ಹೇಳ್ಬೋದು ಈ ಸಂದರ್ಭದಲ್ಲಿ. ಯಾಕಂದ್ರೆ ನಾನು ಹಲವಾರು ಪಟ್ಟಿ ಮಾಡ್ಕೊ ಬಂದಿದ್ದೀನಿ, ನೀವು ಆದ್ರೆ ಯಾವ್ದನ್ನು ಕೂಡ ಅದನ್ನ ಬಗೆಹರಿಸಿಲ್ಲ.
ಈ ಸಂದರ್ಭದಲ್ಲಿ ಪುರಸಭಾ ಮುಖ್ಯಾಧಿಕಾರಿಗಳಾದ ವಸಂತ್ ಕುಮಾರಿ, ಅಭಿಯಂತರ ನಾಗರಾಜ್, ಪುರಸಭಾ ಸದಸ್ಯರುಗಳಾದ ಮಂಜು ಬಾದಾಮಿ, ಸಿಸ್ಟಮ್ ಸಿದ್ದು, ನಾಗರಾಜ್, ರೂಪಾ, ರಮೇಶ್, ಪ್ರಕಾಶ್, ಮದನ್ ರಾಜ್ ಮತ್ತಿತರ ಪುರಸಭಾ ಸದಸ್ಯರು ಸೇರಿದಂತೆ ಮುಖಂಡರುಗಳಾದ ಮಾಜಿ ತಾಲೂಕು ಪಂಚಾಯತಿ ಉಪಾಧ್ಯಕ್ಷ ಬಿ ಮರಯ್ಯ, ಪುರಸಭಾ ಮಾಜಿ ಸದಸ್ಯ ಲೋಕೇಶ್ ಹಾಗೂ ಇತರರು ಉಪಸ್ಥಿತರಿದ್ದರು.